ಬಯೋಟ್ರೆಕ್ಸಾ ಗ್ಲೋಬಲ್ ಹೆಲ್ತ್ ಕೇರ್ high tech ಆಸ್ಪತ್ರೆ ಲೋಕಾರ್ಪಣೆ. ಬೆಂಗಳೂರು ಉತ್ತರ ಬಿದರಹಳ್ಳಿ ಹೋಬಳಿ ಕೊತ್ತನೂರು ಬಯೋಟ್ರೆಕ್ಸಾ ಗ್ಲೋಬಲ್ ಹೆಲ್ತ್ ಕೇರ್ ಪ್ರೈವೇಟ್ ಲಿಮಿಟೆಡ್ ಆಸ್ಪತ್ರೆಯನ್ನು ಸಚಿವರಾದ ಭೈರತಿ ಸುರೇಶ್ ಅವರು ಹಾಗೂ ಆಸ್ಪತ್ರೆಯ ಡೈರೆಕ್ಟರ್ಗಳಾದ ಡಾಕ್ಟರ್ ನಿವೇದಿತಾ ಜಯರಾಮ್, ಡಾಕ್ಟರ್ ಮಂಜುನಾಥ್ ಎಲ್ ಹಾಗೂ ಡಾಕ್ಟರ್ ಪ್ರಭು ಮೇಘನಾಥನ್ ಅವರು ದೀಪ ಬೆಳಗಿಸುವ ಮುಖಾಂತರ ಆಸ್ಪತ್ರೆಯನ್ನು ಲೋಕಾರ್ಪಣೆ ಮಾಡಿದರು. ಸಚಿವರಾದ ಭೈರತಿ ಸುರೇಶ್ ಅವರು ಮಾತನಾಡಿ, ವೈದ್ಯೋ ನಾರಾಯಣೋ ಹರಿಹಿ ಎಂದು ವೈದ್ಯರನ್ನು ದೇವರೆಂದು ಜನರು ನಂಬುತ್ತಾರೆ. ಇಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಆರೋಗ್ಯದ ಬಗ್ಗೆ ಜವಾಬ್ದಾರಿ ವಹಿಸಬೇಕು. ಆರೋಗ್ಯವಂತ ವ್ಯಕ್ತಿಯೇ ನಿಜವಾದ ಶ್ರೀಮಂತ ಎಂದು ಹೇಳಿದರು. ಆಸ್ಪತ್ರೆ ಡೈರೆಕ್ಟರ್ ಆದ ಡಾಕ್ಟರ್ ನಿವೇದಿತಾ ಜಯರಾಮ್ ಅವರು ಮಾತನಾಡಿ, ಇದು ಒಂದು ಆಸ್ಪತ್ರೆಯಲ್ಲಿ ಎಲ್ಲ ವರ್ಗದವರಿಗೂ ಅನುಕೂಲ ಆಗುವಂತಹ ಆರೋಗ್ಯ ಸುರಕ್ಷತೆಯ ಸೂಪರ್ ಸ್ಪೆಷಾಲಿಟಿ ಹಾಗೂ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಯ ತಜ್ಞ ವೈದ್ಯರುಗಳ ತಂಡವಿದೆ. ಈ ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿ, ಡಯಾಲಿಸಿಸ್ ಸೆಂಟರ್, ಕ್ಯಾನ್ಸರ್ ಚಿಕಿತ್ಸೆ, ಕಣ್ಣಿನ ತಪಾಸಣೆ, ಇಎನ್ಟಿ ಹಾಗೂ ಇತರ ಎಲ್ಲ ತರಹದ ಚಿಕಿತ್ಸೆಯ ಸೌಲಭ್ಯವಿದೆ. ಆಸ್ಪತ್ರೆ ಡೈರೆಕ್ಟರ್ ಆದ ಡಾಕ್ಟರ್ ಮಂಜುನಾಥ್ ಅವರು ಮಾತನಾಡಿ, ಹೆಣ್ಣೂರು, ಕೊತ್ತನೂರು, ಬಾಗಲೂರು ಏರ್ಪೋರ್ಟ್ ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗಲೆಂದು ಇಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡಿದ್ದೇವೆ. ಉದ್ಘಾಟನೆ ಆಗಿರುವ ಆಸ್ಪತ್ರೆಯಲ್ಲಿ ಒಂದೇ ಸೂರಿನಡಿ ಎಲ್ಲ ರೀತಿಯ ಸ್ಪೆಷಲ್ ಡಾಕ್ಟರ್ಸ್ ಇದ್ದಾರೆ. ಬಡವರ ಹಾಗೂ ಮಧ್ಯಮ ವರ್ಗದವರಿಗೆ ಎಲ್ಲರಿಗೂ ಅನುಕೂಲವಾಗುವಂತಹ ಈ ಆಸ್ಪತ್ರೆಯಾಗಿದ್ದು, ಜನರ ಅನುಕೂಲಕ್ಕೆ ಈ ಆಸ್ಪತ್ರೆ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು.
ನಾನು ಡಾಕ್ಟರ್ ನಿವೇದಿತಾ ಜಯರಾಮ್ ಅಂತ, ಇದರ ಫೌಂಡರ್ ಮತ್ತು C E O of Biotrexa Global Health Care Private Limited. ಇದು ಒಂದು ಕಾಂಪ್ರಿಹೆನ್ಸಿವ್ ಹೆಲ್ತ್ ಕೇರ್ ಸೆಂಟರ್. ಇಲ್ಲಿ ಎಲ್ಲ ಒಂದೇ ರೂಫ್ ಕೆಳಗೆ ನಿಮಗೆ ಸಿಗ್ತದೆ. ಇಲ್ಲಿ ಪಾಲಿಕ್ಲಿನಿಕ್ಸಲ್ಲಿ ಸೂಪರ್ ಸ್ಪೆಷಾಲಿಟಿ ಮತ್ತು ಸ್ಪೆಷಾಲಿಟಿ ಡಾಕ್ಟರ್ಸ್ ಇದ್ದಾರೆ. ನಮಗೆ ಫಿಸಿಯೋಥೆರಪಿ ಯೂನಿಟ್ ಇದೆ, ಡಯಾಲಿಸಿಸ್ ಯೂನಿಟ್ ಇದೆ, ಎರಡು ಮಿಷಿನ್ಸ್ ಡಯಾಲಿಸಿಸ್ ಯೂನಿಟಲ್ಲಿದೆ. Ultrasound, Doppler, echo, mammogram, B M D, digital X-ray ಇಂಥ ಇಂಥ ಎಲ್ಲ ರೇಡಿಯೋಲಾಜಿಕಲ್ ಎಕ್ವಿಪ್ಮೆಂಟ್ಸ್ ಇದೆ. C T M R I ಒಂದು ನಮ್ಮಲ್ಲಿಲ್ಲ, but we have agreement with another company. ಮತ್ತು ಹೋಮ್ ಕೇರ್ ಸರ್ವಿಸಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇನ್ನು ಒಂದು ಎರಡು ವಾರದಲ್ಲಿ. ಆಮೇಲೆ ಈಗ ಆಟಿಸಮು, ಜೀಡಿಯಾಟ್ರಿಕ್ಸು ಮತ್ತು ರಿಹ್ಯಾಬಿಲಿಟೇಷನ್ನು, ಸ್ಪೋರ್ಟ್ಸ್ ಮೆಡಿಸನ್ನು, ಇದು ನಮ್ಮ ಸ್ಟ್ರಾಂಗ್ ಪಾಯಿಂಟ್ಸು. Because ನಮಗೆ ಈ ಎಲ್ಲ ಫೀಲ್ಡಲ್ಲಿ ಡಾಕ್ಟರ್ಸ್ ಇದ್ದಾರೆ. ಆಮೇಲೆ ಡೇ ಕೇರ್ ಫೆಸಿಲಿಟಿ ಇದೆ. ಇಲ್ಲಿ ಮೂರು ಬೆಡ್ ಇದೆ. ಕೀಮೋಥೆರಪಿ ತಗೊಳ್ಳಿಕ್ಕೆ, ಆ್ಯಂಟಿಬಯೋಟಿಕ್ ತಗೊಳ್ಳಿಕ್ಕೆ ಅಥವಾ ಡಿಹೈಡ್ರೇಷನ್ ಆದಾಗ I V fluids ತಗೊಳ್ಳೋಕ್ಕೆ ಇಲ್ಲಿ ವ್ಯವಸ್ಥೆ ಇದೆ. T M T, E C G ಇದೆ. Basically we have a very good nutritional unit also. So ನಿಮಗೆ ಕೌನ್ಸಿಲರ್ಸು ಸಿಗ್ತಾರೆ ಇಲ್ಲಿ, ಸೈಕ್ಯಾಟ್ರಿಕ್ ಕೌನ್ಸಿಲರ್ಸು ಸಿಗ್ತಾರೆ, ಜನರಲ್ ಕೌನ್ಸಿಲರ್ಸು ಸಿಗ್ತಾರೆ. ಎಲ್ಲ ಸ್ಪೆಷಾಲಿಟಿ ನಿಮಗೆ ಒನ್ ರೂಫ್ ಕೆಳಗೆ ಸಿಗ್ತದೆ. ಇದೊಂದು six thousand square feet health care center, Byrathi Circle, ಹೆನ್ನೂರಲ್ಲಿ. So we are open from tomorrow.
ದಯವಿಟ್ಟು there are many packages also, from very expensive ಅಂತ ಹೇಳುವುದಿಲ್ಲ, ವೆರಿ ಹೈ ಎಂಡ್ ಪ್ಯಾಕೇಜಿಂದ to normal packages we have everything. We are interested in health care facility also and preventive medicine. Preventive ಮೆಡಿಸಿನಲ್ಲಿ ನಾವೆಲ್ಲ ಕ್ಯಾನ್ಸರ್ ಬ್ಯಾಕ್ಗ್ರೌಂಡ್ ಅವರು. ನಾವು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ತುಂಬ ಸಮಯ ಕೆಲಸ ಮಾಡಿದ್ದೀವಿ, ಒನ್ ಡೆಕೇಡ್ಗಿಂತ ಜಾಸ್ತಿ. ಸೊ ಎಲ್ಲ ಕ್ಯಾನ್ಸರ್ ಪ್ರಿವೆಂಟಿವ್ ಆಸ್ಪೆಕ್ಟ್ಸು ಇಲ್ಲಿ ದೊರಕ್ತದೆ. So cancer prevention packages also are available. So we are open from tomorrow.
ನಮಸ್ತೆ, ನಾನು ಡಾಕ್ಟರ್ ಮಂಜುನಾಥ್ ಅಂತ, Biotreks Global Health Care Private Limited director. Byrathi Circle ಹತ್ರ ಇರುವಂಥ, ಹೆಣ್ಣೂರು ರೋಡಲ್ಲಿ ಇರುವಂಥ ಒಂದು ಆಸ್ಪತ್ರೆ. ಇಲ್ಲಿ ಎಲ್- ಒಂದೇ ಸೂರಿನಲ್ಲಿ ಎಲ್ಲ ಥರ ಸೌಲಭ್ಯ ಸಿಗುವಂಥ ಆಸ್ಪತ್ರೆ. ಎಲ್ಲ ಬ- ಬಡವರಿಗೆ, ಶ್ರೀಮಂತರಿಗೆ, ಬ- ಚಿಕ್ಕವರಿಗೆ, ದೊಡ್ಡವರಿಗೆ, ಆ, ಹೆಣ್ಮಕ್ಳಿಗೆ, ಕ್ಯಾನ್ಸರ್ಗೆ ಎಲ್ಲ ಥರ ಒಂಥರ ಚಿಕಿತ್ಸೆ ಕೊಡೋ, ಡಯಾಲಿಸಿಸ್ ಆಗಲಿ, ಫ್ರೀ ಡಯಾಲಿಸಿಸ್ ಆಗಲಿ, ಅಥವಾ ಬೇರೆ ಎಲ್ಲ ಥರ ಸ್ಪೆಷಾಲಿಟಿ ಕೊಡುವಂಥ ಸೌಲಭ್ಯಗಳನ್ನು ಕೊಡುವಂಥ ಆಸ್ಪತ್ರೆ. ಒಂದೇ ಸೂರಿನಲ್ಲಿ ಬಂದರೆ ಡೆಂಟಿಸ್ಟ್ ಹಿಡ್ಕೊಂಡು ಆರ್ಥೋಪೆಡಿಕ್ ಸರ್ಜನ್, ಕಣ್ಣಿನ ಸ್ಪೆಷಾಲಿಟಿ, ಮತ್ತು ಮ್ಯಾಮೋಗ್ರಾಮ್, ಕ್ಯಾನ್ಸರ್ ಸ್ಕ್ರೀನಿಂಗ್, ಮತ್ತು ಅಲ್ಟ್ರಾಸೌಂಡು, ಮತ್ತು ಎಲ್ಲ chest X-ray, digital chest X-ray, ಎಲ್ಲ ಥರ ಸೌಲಭ್ಯಗಳು ಮಾತ್ರ ಹೊಂದ್ಕೊಂಡಿದ್ವಿ. ಮತ್ತು ಎಲ್ಲ ಥರ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳು ಅವೈಲೇಬಲ್ ಇದೆ. ಮತ್ತು ಡಯಾಲಿಸಿಸ್ ಸೆಂಟರ್ನೂ ಇದೆ. ಸೊ ಎಲ್ಲ ಥರನ ಸೌಲಭ್ಯನ ಉಪಯೋಗಿಸ್ಕೋಬೋದು.
Chavan, orthopedic and spine surgeon. ಈ ಬಯೋಟ್ರೆಕ್ಸಾ ಪಾಲಿಕ್ಲಿನಿಕ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಹೆಲ್ತ್ ಕೇರ್ಗೆ welcome. So this comprises very distinct specialist. Also, it provides variety of investigations which which will be a, a one-stop healthcare center for you. Uh, so welcome to our Biotrexa Center.